ಒಲವೇ ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
ಖುಷಿಯಿಂದ ಈ ಮನವೆಲ್ಲ.
ಹಾಯ್ ಹಲೋ ನಮಸ್ಕಾರ. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ಇವತ್ತು ಕಬ್ಬಾಳ್ಗೆ ಹೋಯ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ನೋಡಿ ಇವಳ.
Hi friend.
ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಮಗೆ. ಬನ್ನಿ, ಇವಾಗ ಕಬ್ಬಾಳ್ಗೆ ಹೋಗ್ತಾ ಇದ್ದೀವಿ. ಇವಾಗ ನಮ್ಮ ಫ್ರೆಂಡು ನಾನು ಇಬ್ಬರು.
ಟೈಮ್ ಆಗಿ ಹೋಯ್ತು ಇವಳಿಗೆ.
ನೋಡಿ ಗೈಸ್, ಇವರು ವಾಂತಿ ಮಾಡ್ಕೋತಾರೆ. ವಾಂತಿ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು ತಂದು ನೋಡ್ಕೊಂಬ. ಗೈಸ್, ಇವಾಗ ಕಬ್ಬಾಳಕ್ಕೆ ಬಂದು ಇಳಿದ್ವಿ. ಇವಾಗ ಬಸ್ ಇಳಿದ್ಬಿಟ್ಟು ಅಂಗಡಿಗೆ ಪೂಜೆ ಸಾಮಾನು ತಗೊಳ್ಳೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಕಬ್ಬಾಳಕ್ಕೆ ಬಂದು ಸುಮಾರು ವರ್ಷಗಳೇ ಆಗಿತ್ತು. ಅಂತೂ ಇಂತೂ ಅಮ್ಮ ಇವತ್ತು ನಮ್ಮನ್ನು ನೀವು ಬಳಿಗೆ ಕರ್ಸ್ಕೊಂಡಿದ್ದಾರೆ. ಇವಾಗ ಪೂಜೆ ಸಾಮಾನು ತಗೊಳ್ಳೋಣ ಅಂದ್ಕೊಂಡು ಇಬ್ಬರು ಬಂದಿದ್ದೀವಿ. ಗೈಸ್, ನಾವು ಪೂಜೆ ಕಬ್ಬಾಳಕ್ಕೆ ಬಂದಿರೋದು ಏನಕ್ಕಪ್ಪ ಅಂತಂದರೆ, ಇಲ್ಲಿ ಒಬ್ಬರು ನಮ್ಮ ಫ್ರೆಂಡು ಕೋಳಿ ಕೂದು ಮಾಡಿದ್ದಾರೆ, ಅಡುಗೆ ಮಾಡಿದ್ದಾರೆ. ಅಲ್ಲಿ ಕರೆದಿದ್ರು ನಮ್ಮನ್ನು, ಅದಕ್ಕೆ ಹೋಗಿ ಹೋಗಿದ್ವಿ.
ಚಪ್ಪಲಿ ಎಲ್ಲಿ?
ಇವಾಗ ನೋಡಿ, ಪೂಜೆ ಸಾಮಾನು ತಗೊಂಡು ಇಬ್ಬರೂ ಪೂಜೆಗೆ ಹೋಗ್ತಾ ಇದ್ದೀವಿ. ತುಂಬ ರಶ್ಶು ಅಂದರೆ ರಶ್ಶು ಗೈಸ್. ಇಬ್ಬರು ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಇವಾಗ ಎಷ್ಟು ಜನ ಅಂತಂದರೆ ತುಂಬ ರಶ್ಶು ಜನ. ಇವಾಗ ಹೋಗ್ತಾ ಇದ್ದೀವಿ ನೋಡಿ ರಶ್. ಅಮ್ಮನವ್ರ ಇವಾಗ ಅಮ್ಮನವ್ರು ನೋಡೋಕ್ಕೆ ಒಳಗಡೆ ಹೋಗ್ತಾ ಇದ್ವಿ. ಕಬ್ಬಾಳಮ್ಮ ಬಿಸ್ಲಮ್ಮ ಇಬ್ಬರು ಅಕ್ಕ ತಂಗಿಯಂದಿರು. ಅಕ್ಕ ತಂಗಿಯಂದಿರಲ್ಲಿ ಬಿಸ್ಲಮ್ಮಂಗೆ ನೂರೊಂದು ಮಕ್ಕಳಿದ್ವಂತೆ, ಕಬ್ಬಾಳಮ್ಮಂಗೆ ಮಕ್ಕಳಿರ್ಲಿಲ್ವಂತೆ. ಕಬ್ಬಾಳಮ್ಮ ಏನು ಮಾಡ್ತಿದ್ರಂತೆ, ಮಕ್ಕಳು ನೋಡಬೇಕು ಅಂದಾಗ ಬಿಸ್ಲಮ್ಮನ ಮಕ್ಕಳನ್ನ ನೋಡೋಕೆ ಹೋಗ್ತಾ ಇದ್ರಂತೆ. ಒಂದು ಸಾರಿ ಬಿಸ್ಲಮ್ಮನ ಮಕ್ಕಳನ್ನ ನೋಡೋಕೆ ಹೋಗ್ತಾ ಇರಬೇಕಾದ್ರೆ ಕಬ್ಬಾಳಮ್ಮ ಬಿಸ್ಲಮ್ಮ ಏನು ಮಾಡಿದ್ಲಂತೆ, ನೂರು ಮಕ್ಕಳೆಲ್ಲನೂ ಕೌಂಚ ಹಾಕ್ಬಿಟ್ಟು ಒಂದು ಮಗು ಮಾತ್ರ ಆಟ ಆಡೋಕೆ ಹೋಗಿತ್ತಂತೆ. ಅದು ಕಬ್ಬಾಳಮ್ಮಂಗೆ ಹೋಗ್ತಾ ಇರ್ಬೇಕಾದ್ರೆ ಗೊತ್ತಾಯ್ತಂತೆ. ಕಬ್ಬಾಳಮ್ಮ ಬಂದು ಬಿಸ್ಲಮ್ಮನ ಮಾತಾಡ್ಸ್ಕೊಂತ ಮಾತಾಡ್ಸ್ಕೊತಾ ಇರ್ಬೇಕಾದ್ರೆ, ಮಕ್ಕಳೆಲ್ಲ ಆಟ ಆಡೋಕೆ ಹೋಗವೆ, ಇವಾಗ ಬಂದಿದ್ಯಾ ನೋಡೋಕ್ಕೆ ಅಂತ ಬಿಸ್ಲಮ್ಮ ಹೇಳಿದ್ಲಂತೆ. ಆವಾಗ ಕಬ್ಬಾಳಮ್ಮ ಕಬ್ಬಾಳಮ್ಮ ಹೇಳಿದ್ರಂತೆ, ಕಬ್ಬಾಳಮ್ಮ ಕೌಂಚಾಕಿರೋದು ಗೊತ್ತಾಗಿದ್ದಾಗ ಕ ಪಂಜರದಲ್ಲಿರೋ ಮಕ್ಕಳೆಲ್ಲ ಕಲ್ಲಾಗೋಗ್ಲಿ ಅಂದ್ಬಿಟ್ಟು ಶಾಪ ಹಾಕ್ಬಿಟ್ಟು, ಆವಾಗ ಬರ್ತಾ ಇರ್ಬೇಕಾದ್ರೆ ಅವ ಮಗು ಆಟ ಆಡೋಕೆ ಹೋಗಿದ್ದು ಬಂದಾಗ, ನಮಗೆಲ್ಕ ನೀನೇ ಒಬ್ಬನೇ ಸಿಡಿ ಆಡು ಅಂತ ಹೇಳ್ಬಿಟ್ಟು ಆ ಮಗುಗೆ ತಲೆ ಸವರ್ಬಿಟ್ಟು ಬಂದ್ರಂತೆ. ಅದು ಹಾಂ ತೀರ್ಥ ತಗೊಳ್ಳೋಣ, ತಗೋ ತೀರ್ಥ ತಗಕ್ಕ, ನನ್ಗೂ ನಿನ್ಗೊಂದು ತಗೋ.
ಕೂತ್ಕೊಂಡ್ ಎರಡು ನಿಮಿಷ.
ಅಯ್ಯೋ, ಕೂತ್ಕೋತೀನಿ, ಹಿಡ್ಕೊ ಇಲ್ಲಿ ವಸಿ.
ಕಬ್ಬಾಳಮ್ಮ ಅಂತಂದರೆ ತುಂಬ ಪವರ್ಫುಲ್ಲು ಅವರು, ತುಂಬ ದೃಷ್ಟಿ ಜಾಸ್ತಿ, ಒಳ್ಳೆಯದಾಗುತ್ತೆ ಎಲ್ಲಾರ್ಗು. ಅಲ್ಲಿ ಹೋಗಿದ್ದು ಬಂದರೆ ಸಾಕು, ನಮ್ಮ ಕಷ್ಟ ಎಲ್ಲ ಕಳ್ದಂಗೆ ಆಗುತ್ತೆ. ತುಂಬ ಒಳ್ಳೆಯದು. ನಾವು ಯಾವಾಗೋ ಒಂದು ಸಾರಿ ಒಂದೊಂದು ಸಾರಿ ಹೋಗಿದ್ದು ಬರ್ತೀವಿ, ತುಂಬ ಒಳ್ಳೆಯದಾಗುತ್ತೆ. ಆ ದೇವ್ ಆ ತಾಯಿನ ನಂಬಿದ್ರೆ ಸಾಕು, ಅಷ್ಟೇ ಒಳ್ಳೇದು ಮಾಡ್ತಾರೆ. ನೋಡಿ, ಇಲ್ಲಿರೋ ತಾಯಿ ಕಬ್ಬಾಳಮ್ಮ ಮೂಲ ದೇವತೆ ಅಂತೆ. ಇವ್ರನ್ನ ಗಾಜ ಗ್ಲಾಸಲ್ಲಿ ಹಾಕಿಟ್ಟಿದ್ದಾರೆ. ತುಂಬ ಅಲ್ಲಿ ಹೋದ ಜನ ಎಲ್ಲ ಅವ್ರಿಗೆ ಹೂವಿನಾರ ಹಾಕಿ ನಮಸ್ಕಾರ ಮಾಡಿ ಬರ್ತಾರೆ. ಲಕ್ಷ್ಮಕ್ಕನ ವೀಡಿಯೋ ಮಾಡ್ಕೊತೀನಿ, ಊಟ ಇಕ್ತಾ ಇಲ್ಲ ಅಂತ. ನಮ್ಮ ಫ್ರೆಂಡು ರಿಲೇಷನ್ನು ಗೈಸ್ ಅಲ್ಲಿ ಅಡುಗೆ ಮಾಡಿದರು, ಎಲ್ಲ ಬಡಿಸಿ ಊಟ ಎಲ್ಲ ಸೂಪರಾಗಿತ್ತು. ಮಟನ್ ಚಿಕನ್ನು
ಮಗಳು ಬಸರಿ ಏನಾರ ಮಾಡಿ ಮಟ್ಟಕ್ಕಿಲ್ವಾ?
ಹಾಂ ಎಲ್ಲ ಬಿಟ್ಬಿಟ್ಟು ಬರೋಕ್ಕಾಗೋದಿಲ್ವ. ನಮ್ಮ ಹೋಗೋಷ್ಟ್ರೆಲ್ಲ ಅವ್ರದ್ದೆಲ್ಲ ಊಟ ಗೀಟ ಎಲ್ಲ ಆಗಿ ಎಲ್ಲ ಬೂತಿ ಕಟ್ಕೊಬಿಟ್ಟಿದ್ರು, ಹೋಗಿ ಹೊರಟಿದ್ರು. ನಮಗೋಸ್ಕರ ವೇಟಿಂಗ್ ಮಾಡ್ತಾಯಿದ್ರು. ಇವಾಗೆಲ್ಲ ಊಟ ಎಲ್ಲ ಆಯಿತು, ಹೊರಟ್ವಿ. ಇವಾಗ ನಮ್ಮ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವಾಗ ಮನೆ ಕಡೆ ನಾವು ಹೊರಟ್ವಿ.
ಬಾರೆ. ಎಷ್ಟು ಸೂಪತ್ತೀಯ ನಮ್ಮ ಮನೆಗೆ.
ಯಾವ ಮೊಬೈಲ್ ಹಿಡ್ದಿದ್ಯಾ? ಸ್ಕ್ರೀನ್ ಟಚ್ ಹಿಂಗ್ ಹಿಡ್ಕಾಡ್ತೀಯ?
ಎಲ್ಕ ಎಲ್ಕ ವಿಡಿಯೋ ಮಾಡು ಅಂತ ಹೇಳ್ತಾರೆ. ನೀನ್
ಏ ಬರಲ್ದು ನನ್ಗೆ.
ತಡವಕ್ಕಾಡಿ ಒಂದ್ ವಿಡಿಯೋ ಮಾಡಕ ಅಂತ ಕೊಟ್ರೆ ನಾನ್ ನನ್ನ ವಿಡಿಯೋ ಮಾಡತ್ತಾನೆ ಹಿಂಗ್ ಹಿಡ್ಕೊಂಡ್ ಯಾಕೆ ಕೊಡ್ತಾಳೆ.
ಕೊಡವ ಸಾಕಿ ಕೈಲಿ ಮಾಡ್ತಾಳೆ, ಕುಂತವಳೆ. ಸಾಕೆ ಹೊಲ್ಕ್ ಹಾಕೊಂಡ್ ಮಾಡ್ಬೇಡ, ಚೆನ್ನಾಗ್ ಮಾಡು.
ಏ ನನ್ನವೇ.
ಯಾರವೇ?
ನಮ್ಮವು.
ಏನ? ಅವರೆಲ್ಲ
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಸದಾ ಇರಲಿ.